Hi hello friends, welcome to my channel. Friends, long ಹಾರಗಳಲ್ಲಿ ವೆರೈಟಿ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಇಪ್ಪತ್ತೈದು ಗ್ರಾಮ್ ಮೇಲೆ ಎರಡು ಲಾಂಗ್ ಹಾರಗಳ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿದ್ದೀರಾ ನೆಕ್ಲೆಸ್ ವಿತ್ ಲಾಂಗ್ ಹಾರ. ನಿಮಗೇನಾದರೂ ಈ ರೀತಿಯ ಡಿಸೈನ್ಸ್ ಮಾಡಿಸ್ಕೊಬೇಕು ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಲಾಂಗ್ ಹಾರ ಬಂದು ಇಪ್ಪತ್ತ ಎಂಟು ಗ್ರಾಮ್ಗೆ ಫಿನಿಶ್ ಆಗಿದೆ, ಸಮಥಿಂಗ್ ಇದೆ. ಸೊ ನಾನು ಹೇಳ್ತಾ ಇದ್ದೀನಿ, ಫೋನ್ ನಂಬರ್ ಫಸ್ಟು ಮೆನ್ಷನ್ ಮಾಡಿದ್ದೀನಿ, ಯಾಕಂದರೆ ಈ ಒಂದು ಡಿಸೈನ್ ನಿಮಗೆ ಇಷ್ಟ ಆಗುತ್ತೆ, ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ. ತುಂಬಾ ಚೆನ್ನಾಗಿದೆ ಈ ಒಂದು ಮಾವಿನಕಾಯಿ ಡಿಸೈನ್ಸ್ ಲಾಂಗಾರ ಅಂತಲೇ ಹೇಳ್ಬೋದು. ಮೇಯ್ನ್ ಏನಪ್ಪ ಅಂದರೆ ಲೈಟ್ ವೆಯ್ಟಲ್ಲಿ ಫಿನಿಶ್ ಆಗಿರೋದ್ರಿಂದ ಕೇವಲ ಇಪ್ಪತ್ತೆಂಟು ಗ್ರಾಮ್ಗೆ ತುಂಬಾ ಕಡಿಮೆ ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಮತ್ತೊಂದು ಡಿಸೈನು, ಇದು ಇಪ್ಪತ್ತಾರು ಗ್ರಾಮ್ಗಲ್ಲಿ ಫಿನಿಶ್ ಆಗಿದೆ, ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ಅಂತೂ ವೆರೈಟಿ ಕಲೆಕ್ಷನಲ್ಲಿ ಫಿನಿಶಬಲ್ ಕೊಟ್ಟಿದ್ದಾರೆ, ಆ್ಯಂಟಿಕ್ ರೀತಿಯಲ್ಲಿ ರೆಡಿ ಮಾಡಿದ್ದಾರೆ. ಯಾವುದೇ ರೀತಿಯ ಸ್ಟೋನ್ ಜಾಸ್ತಿ ಹಾಕಿಲ್ಲ. ನೀವು ನೋಡ್ಬೋದು, ಫುಲ್ಲು ಚಿನ್ನದಲ್ಲಿ ಮಾಡಿರುವಂಥ ಲಾಂಗ್ ಹಾರ. ತೊಗೊಳ್ತೀವಿ ಮಾಡಿಸ್ಕೊಳ್ಳೋರು ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ, ಒಂದು ಸಲ ನಂಬರ್ಗೆ ಕರೆ ಮಾಡಿ ಶಾಪ್ಗೆ ವಿಸಿಟ್ ಕೊಡಿ. ಬನ್ನಿ ಇಲ್ಲಿ ತೊಗೊಂಬಂದಿದ್ದೀನಿ. ಇವೆಲ್ಲನೂ ಬೆಳ್ಳಿಲಿ ಸಿಗುವಂಥ ಲಾಂಗಾರಗಳು. ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಅವರು ಬೆಳ್ಳಿಲಿ ಎಷ್ಟು ವೆರೈಟಿ ಲಾಂಗ್ ಸರ ಇದ್ದಾವೋ ಅವೆಲ್ಲನೂ ಸಹ ಮೆನ್ಷನ್ ಮಾಡಿದ್ದಾರೆ ಸ್ಕ್ರೀನ್ ಮೇಲೆ. ತೊಗೊಳ್ತೀವಿ ಅನ್ನೋರು ಸೊ ರೇಟು ಸಹ ಹತ್ತು ಸಾವಿರದ ಒಳಗೆ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಬಣ್ಣ ಹೋಗಲ್ಲ. ಮತ್ತು ಎಲ್ಲ ರೀತಿಯ ಫಂಕ್ಷನ್ಸ್ಗೆ ಈ ರೀತಿ ಒಂದು ಲಾಂಗರ ಹಾಕ್ಕೊಂಡ್ರೆ ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ತುಂಬ ಒಂದು ಅಟ್ರಾಕ್ಟಿವಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಾವು ಇನ್ನೊಂದು ನೆಕ್ಲೆಸ್ ಆಗಿರ್ಬೋದು, ಗುಂಡಿನ ಸರ ಆಗಿರ್ಬೋದು, ಈ ರೀತಿ ಹಾಕ್ಕೊಳ್ಳೋದ್ರ ಬದಲು ಒಂದು ಬೆಳ್ಳಿಯ ಒಂದು ಲಾಂಗ್ ಹಾರ ಹಾಕ್ಕೊಂಡ್ರೆ ತುಂಬ ಒಂದು ಅಟ್ರಾಕ್ಟಿವಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತೀನಿ. ಯಾರೆಲ್ಲ ಇನ್ನೂ ಪರ್ಚೇಸ್ ಮಾಡಿಲ್ಲ ಅಂದರೆ ಪರ್ಚೇಸ್ ಮಾಡಿ, ಬೆಳ್ಳಿಯಲ್ಲಿ ಸಿಗ್ತಾ ಇದ್ದಾವೆ ಲಾಂಗ್ ಹಾರಗಳು. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.